Hare Krishna. ನಾವಿವಾಗ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯನ್ನು ಮುಗಿಸಿ ಎರಡು ಸಾವಿರದ ಇಪ್ಪತ್ತ ಐದನೇ ಇಸವಿಯತ್ತ ಕಾಲಿಡ್ತಾ ಇದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿಯನ್ನು ನಾವು ಅವಲೋಕನ ಮಾಡಿದಾಗ ಎಷ್ಟೋ ಕಷ್ಟಗಳು, ಸುಖಗಳು, ಎಷ್ಟೊಂದು ಒಳ್ಳೆಯ ಘಟನೆಗಳು, ಕೆಟ್ಟ ಘಟನೆಗಳು ಎಲ್ಲ ನಡೆದು ಹೋಗಿದ್ದಾವೆ. ಜೀವನದಲ್ಲಿ ಒಂದಷ್ಟು ಪಾಠವನ್ನು ಕಲಿತಿದ್ದೇವೆ, ಜೀವನದಲ್ಲಿ ಒಂದಷ್ಟು ಉನ್ನತಿಯನ್ನು ಕಂಡಿದ್ದೀವಿ. ಈಗ ನಾವು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಗೆ ಹೋಗುವಾಗ ಅದನ್ನು ನಾವು ಭಗವತ್ ಪ್ರಜ್ಞೆಯಲ್ಲಿ ಅದನ್ನು ಯಾವ ರೀತಿಯಾಗಿ ನೋಡಬೇಕು ಅನ್ನೋಂಥ ತಿಳಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡೋಣ. ನಾವೆಲ್ಲರೂ ಹಿಂದೂಗಳು, ಸನಾತನ ಧರ್ಮೀಯರು. ನಮಗೆ ಡಿಸೆಂಬರ್ ಮೂವತ್ತೊಂದು ಹಾಗೂ ಜನವರಿ ಒಂದು ಏನು ವಿಶೇಷದ ದಿವಸ ಅಲ್ಲ. ಇದು ಆಂಗ್ಲರು ಹೇಳಿದಂತಹ ವರ್ಷದ ಪರಿವರ್ತನೆ. ಆದರೆ ನಮ್ಮ ಧರ್ಮದಲ್ಲಿ ನಾವು ಎಲ್ಲಿ ಒಳ್ಳೆಯದಿದೆಯೋ ಅದನ್ನು ನಾವು ತಗೊಳ್ತೀವಿ. ಚಾಣಕ್ಯ ಪಂಡಿತರು ಹೇಳಿದ್ದಾರೆ, ಒಂದು ವೇಳೆ ನೀವು ಕಸದ ಬುಟ್ಟಿಯಲ್ಲಿ ಕೂಡ, ತ್ಯಾಜ್ಯ ಇರತಕ್ಕಂಥ ಕಸದ ಬುಟ್ಟಿಯಲ್ಲಿ ಕೂಡ ಚಿನ್ನವನ್ನು ಕಂಡ್ರೆ ಅದನ್ನು ತಗೊಳ್ಬೇಕು ಅಂತ. ಹಾಗೆ ಪಾಶ್ಚಿಮಾತ್ಯರ ಶೈಲಿಯಲ್ಲಿ ನಾವು ಹೊಸ ವರ್ಷವನ್ನು ಆಚರಣೆ ಮಾಡೋದಿಲ್ಲ. ಯಾಕೆಂದರೆ ಪಾಶ್ಚಿಮಾತ್ಯ ಶೈಲಿಯ ಹೊಸ ವರ್ಷದ ಆಚರಣೆ ದುಃಖವನ್ನು ತಂದುಕೊಡುತ್ತದೆ. ಜನವರಿ ಒಂದನೇ ತಾರೀಕಿಗೆ ಎಲ್ಲರೂ ಹಿಂದಿನ ದಿವಸ ಪಾರ್ಟಿ ಮಾಡಿ ಕುಡಿದು ಮದ್ಯವನ್ನು ಸೇವಿಸಿ ದಾರಿಯಲ್ಲಿ ಬಿದ್ದಿರ್ತಾರೆ ಇರ್ತಾರೆ. ಆದರೆ ನಮ್ಮ ಸನಾತನ ಧರ್ಮದಲ್ಲಿ ನಾವದನ್ನು ಮಂಗಳಕರವಾಗಿ, ಶುಭವಾಗಿ ಸ್ವಾಗತಿಸುತ್ತೇವೆ. ಹಾಗಾಗಿ ಸನಾತನ ಧರ್ಮದಲ್ಲಿ ಭಗವದ್ಗೀತೆಯ ಮೂಲಕ ಏನೋ ಒಂದು ಹೊಸದನ್ನು ನಮ್ಮ ಜೀವನದಲ್ಲಿ ಶುರು ಮಾಡುವಾಗ, ಮಂಗಳಕರವಾದ ಕಾರ್ಯವನ್ನು ಶುರು ಮಾಡುವಾಗ ಅದನ್ನು ಯಾವ ಥರ ಮುಂದೆ ನಾವು ಹೋಗಬೇಕು, ಮುಂದೆ ನಮ್ಮ ಜೀವನದಲ್ಲಿ ಅದನ್ನು ನಾವು ಉಪಯೋಗಿಸಿಕೊಳ್ಳಬೇಕು ಅನ್ನೋದನ್ನು ನಾವು ನೋಡಬೇಕು. ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ಭಗವದ್ಗೀತೆಯ ಒಂದಷ್ಟು ಕೃಷ್ಣನ ಸಂದೇಶವನ್ನು ಅದು ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸಿ ನಾವು ಉನ್ನತಿಯನ್ನು, ಸುಖವನ್ನು, ನೆಮ್ಮದಿಯನ್ನು ಕಾಣ್ಬೋದು ಅನ್ನುವುದನ್ನು ತಿಳಿದುಕೊಳ್ಳಿಕ್ಕೆ ಪ್ರಯತ್ನಿಸೋಣ. ಭಗವದ್ಗೀತೆಯಲ್ಲಿ ಎರಡನೇ ಅಧ್ಯಾಯದಲ್ಲಿ ಭಗವಂತ ಹೇಳ್ತಾನೆ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮಪಾಯಿನ ನಿತ್ಯಸ್ ತಾಂ ತಿತಿಕ್ಷಸ್ವ ಭಾರತ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ, ಮಾತ್ರ ಅಂದರೆ ನಮ್ಮ ಇಂದ್ರಿಯಗಳು, ಸ್ಪರ್ಶಾಸ್ತು ಅಂದರೆ ನಮ್ಮ ಇಂದ್ರಿಯಗಳಿಂದ ಬರ್ತಕ್ಕಂತಹ ಸುಖ.
ನಾವು ನಮ್ಮ ಜೀವನದಲ್ಲಿ ಇವತ್ತು ಇಂದ್ರಿಯದಿಂದ ಬರ್ತಕ್ಕಂತಹ ಸುಖವನ್ನೇ ನಾವು ಸರ್ವೋತ್ತಮ ಸುಖ ಅನ್ನುವಂತಹ ಒಂದು ವಿದ್ಯಾಭ್ಯಾಸವನ್ನು ಕಲಿತಿದ್ದೇವೆ. ಆಂಗ್ಲ ಶೈಲಿಯ ವಿದ್ಯಾಭ್ಯಾಸದಲ್ಲಿ ಈ ಇಂದ್ರಿಯ ತೃಪ್ತಿಯನ್ನು ನಾವು ಹೆಚ್ಚಿಸಿಕೊಳ್ಳಬೇಕು ಅನ್ನೋ ಧ್ಯೇಯದಿಂದ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೇವೆ. ಆದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದೇನೆಂದರೆ, ಹೇಗೆ ಈ ಇಂದ್ರಿಯಗಳು ನಮಗೆ ಪಂಚೇಂದ್ರಿಯಗಳಿದ್ದಾವೆ. ಪಂಚೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ಬಾಯಿ, ಹೀಗೆ ನಮ್ಮ ನಾಲಿಗೆ, ನಮ್ಮಲ್ಲಿ ಇರ್ತಕ್ಕಂತಹ ಪಂಚೇಂದ್ರಿಯಗಳಿಗೆ ಪಂಚವಸ್ತುಗಳಿದ್ದಾವೆ. ಕಣ್ಣು ಕಣ್ಣುಗಳಲ್ಲಿ ಸುಂದರವಾದ ರೂಪವನ್ನು ನೋಡೋದರ ಮೂಲಕ ನಾವು ಸುಖವನ್ನು ಅನುಭವಿಸ್ತೇವೆ. ಕಿವಿಯಲ್ಲಿ ಇಂಪಾದ ಸಂಗೀತವನ್ನು ಕೇಳೋದರ ಮೂಲಕ ನಾವು ಸುಖವನ್ನು ಅನುಭವಿಸ್ಬೋದು. ಹಾಗೆ ಮಾತ್ರಾ ಸ್ಪರ್ಶಾಸ್ತು ಅಂದರೆ ಇಂದ್ರಿಯಗಳಿಂದ, ಇಂದ್ರಿಯಗಳ ಮೂಲಕ ಸುಖವನ್ನು ಅನುಭವಿಸುವುದಕ್ಕೆ ಮಾತ್ರಾ ಸ್ಪರ್ಶಾಸ್ತು ಅಂತ ಕರಿತೇವೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತ ಉಷ್ಣ ಸುಖ ದುಃಖ ದಾಹ. ಕೃಷ್ಣ ಹೇಳೋದು, ಈ ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ, ಈ ಜಗತ್ತಿನಲ್ಲಿ, ಲೌಕಿಕ ಜಗತ್ತಿನಲ್ಲಿ ಸಿಗುವಂತಹ ಸುಖದಲ್ಲಿ ಸುಖ ದುಃಖ, ಯಾವಾಗ ನಮ್ಮ ಜೀವನದಲ್ಲಿ ಸುಖ ಬರ್ತದೋ ಅದನ್ನು ನಾವು ಭಗವಂತ ಕೊಟ್ಟದ್ದು ಅಂತ ಕೃತಜ್ಞತಾಪೂರ್ವಕವಾಗಿ ಅದನ್ನು ನೋಡಬೇಕು. ಯಾವಾಗ ನಮ್ಮ ಜೀವನದಲ್ಲಿ ದುಃಖ ಬರ್ತದೋ ಆವಾಗ ನಾವು ಭಗವಂತನ ರಕ್ಷಣೆಯನ್ನು ಕೇಳಬೇಕು. ಇದು ಸಾಮಾನ್ಯವಾಗಿ ಈ ಒಂದು ಪ್ರಜ್ಞೆಯಿಂದ ನಾವು ನಮ್ಮ ಈ ಪ್ರಜ್ಞೆಯನ್ನು ನಾವು ನಮ್ಮಲ್ಲಿ ಜಾಗೃತಗೊಳಿಸಿದರೆ ನಮಗೆ ಜೀವನದಲ್ಲಿ ಅತ್ಯಂತ ನೆಮ್ಮದಿ, ಸಂತೋಷ ಸಿಗುತ್ತದೆ. ಅದು ಹೇಗೆ ಭಗವಂತನ, ಅಂತಹ ಭಗವಂತನಲ್ಲಿ ಅಷ್ಟು ಭರವಸೆ, ಆ ಭಕ್ತಿಯನ್ನು ಹೇಗೆ ಹುಟ್ಟಿಸಿಕೊಳ್ಳಬೇಕು ಅನ್ನೋದನ್ನು ಆಮೇಲೆ ನೋಡೋಣ. ಒಂದು ಸಾರಿ ಒಬ್ಬರು ಭಕ್ತರು, ಸಂತರು, ಬಾಬಾಜಿಯವರು ಒಂದು ದೋಣಿಯಲ್ಲಿ ಹೋಗ್ತಾ ಇದ್ರಂತೆ. ತುಂಬಿದ ನದಿ, ದೊಡ್ಡದಾದಂತಹ ನದಿ. ಆ ನದಿಯಲ್ಲಿ ಒಂದು ದೋಣಿ, ಆ ದೋಣಿಯಲ್ಲಿ ಹತ್ತಾರು ಜನ ನದಿಯ ಈ ಭಾಗದಿಂದ ಆ ಕಡೆಗೆ ದೋಣಿಯಲ್ಲಿ ದಾಟ್ತಾ ಇದ್ರಂತೆ. ನದಿ ಸಾಗ್ತಾ ಸಾಗ್ತಾ, ದ ದೋಣಿ ಸಾಗ್ತಾ ಸಾಗ್ತಾ ನದಿಯ ಮಧ್ಯಭಾಗ ಬಂದಾಗ ಜೋರಾಗಿ ಗಾಳಿ ಬೀಸಲಿಕ್ಕೆ ಶುರುವಾಯ್ತಂತೆ. ದೋಣಿ ಅಲುಗಾಡ್ಲಿಕ್ಕೆ ಶುರುವಾಯಿತು. ಅಲ್ಲೆಲ್ಲ ಅಲ್ಲೋಲ ಕಲ್ಲೋಲಗಳಾಯಿತು. ದೋಣಿಯ ಒಳಗಡೆ ನೀರು ಬರಲಿಕ್ಕೆ ಶುರುವಾಯಿತು. ಅಲ್ಲಿದ್ದ ಜನರೆಲ್ಲ, ಕೃಷ್ಣ ಭಗವಂತ, ನಮ್ಮ ದೋಣಿ ಮುಳುಗೋಗ್ತಾ ಇದೆ ಅಂತ ಜೋರಾಗಿ ಕಿರಿಚಾಡ್ಲಿಕ್ಕೆ ಶುರು ಮಾಡಿದ್ರಂತೆ.
ಅಲ್ಲೇ ಕೂತಿದ್ದಂತಹ ಬಾಬಾಜಿಯವರು ತನ್ನ ಕಮಂಡಲವನ್ನು ತೆಗೆದು ಅದರಲ್ಲಿ ಸ್ವಲ್ಪ ನೀರು, ದೋಣಿಯ ಒಳಗಡೆ ಸೇರಿದಂತಹ ನೀರು, ದೋಣಿ ಮುಳುಗ್ತಾ ಇರುವಾಗ ದೋಣಿಯ ಒಳಗಡೆ ನೀರು ಬರ್ತದೆ, ಆ ನೀರು ದೋಣಿಯೊಳಗೆ ನೀರು ಸೇರ್ತಾ ಇದೆ. ಆದರೆ ಈ ಬಾಬಾಜಿಯವರು ಏನು ಮಾಡ್ತಾ ಇದ್ದಾರೆ, ನದಿಯಿಂದ ನೀರನ್ನೆತ್ತಿ ಮತ್ತೆ ದೋಣಿಗೆ ತುಂಬಿಸ್ತಾ ಇದ್ದಾರಂತೆ. ಮತ್ತೆ ಮತ್ತೆ ಕಮಂಡಲದಲ್ಲಿ ನೀರು ಹಾಕ್ತಾನೇ ಇದ್ದಾರೆ. ಎಲ್ಲರೂ ನೀರನ್ನು ಹೊರಗೆ ಹಾಕಬೇಕು ಅಂದರೆ ಬಾಬಾಜಿಯವರು ಒಳಗಡೆ ಹಾಕ್ತಾ ಇದ್ರಂತೆ. ಏನೋ ಎಲ್ಲರೂ ಕಿರಿಚಾಡಿದ್ರು, ಭಗವಂತನಿಗೆ ಪ್ರಾರ್ಥನೆ ಮಾಡಿದ್ರು. ಸ್ವಲ್ಪ ಹೊತ್ತಲ್ಲಿ ಎಲ್ಲ ನಿಂತು ದೋಣಿಯು ಸುಗಮವಾಗಿ ಸಾಗಲಿಕ್ಕೆ ಶುರು ಆಯ್ತಂತೆ. ಆವಾಗ ಮತ್ತೆಲ್ಲರೂ ಜನ ಜೋರಾಗಿ ಭಗವಂತನಿಗೆ ಕೃತಜ್ಞತೆ ಅಂತ, ಭಗವಂತ ನಮ್ಮ ದೋಣಿಯ ರಕ್ಷಣೆ ಆಗಿದೆ, ನಮ್ಮ ದೋಣಿಯು ಸೇಫ್ ಆಗಿ ಹೋಗ್ತಾ ಇದೆ ಅಂತ ಭಗವಂತನಿಗೆ ಮತ್ತೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದಾರೆ, ಜೋರಾಗಿ ಕಿರಿಚಾಡ್ತಾ ಇದ್ರೆ. ಆವಾಗ ಬಾಬಾಜಿಯವರು ಒಳಗಡೆ ಇದ್ದಂತಹ ನೀರನ್ನು, ಸ್ವಲ್ಪ ನೀರನ್ನು ಕಮಂಡಲ್ ತೆಗೆದು ಹೊರಗಡೆ ಹಾಕ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಂತಹ ಜನ ದೋಣಿ ಮತ್ತೆ ದಡ ಸೇರಿದ ಮೇಲೆ ಆ ಬಾಬಾಜಿಯವರಿಗೆ ಕೇಳಿದರಂತೆ, ಇದ್ಯಾಕೆ ನೀವು ಈ ಥರ ಮಾಡ್ತಾ ಇದ್ದೀರಿ? ದೋಣಿ ಮುಳುಗೋಗ್ತಾ ಇದೆ ಅಂತ ನಾವು ಭಯಪಟ್ಟರೆ ನೀವು ನೀರನ್ನು ನದಿಯಿಂದ ತೆಗೆದು ದೋಣಿಗೆ ಹಾಕಿದ್ರಿ. ದೋಣಿ ಮತ್ತೇನು ಮುಳುಗೋದಿಲ್ಲ ಅಂತ ಆದಮೇಲೆ ಮತ್ತೆ ನೀರನ್ನು ಒಳಗಡೆ ತೆಗೆದು ಹೊರಗಡೆ ಹಾಕಿದ್ರಿ. ಇದೇನು ವಿಚಿತ್ರವಾಗಿ ಇರುವಂತಹ ನಿಮ್ಮ ಒಂದು ಗುಣ. ಅದಕ್ಕೆ ಬಾಬಾಜಿ ಹೇಳಿದ್ರಂತೆ, ಏನು ಜೀವನದಲ್ಲಿ ಬಂದರು, ಕಷ್ಟ ಬಂದರು, ಸುಖ ಬಂದರು, ಅದೆಲ್ಲ ಭಗವಂತನ ಇಚ್ಛೆ. ದೋಣಿ ಮುಳುಗೋಗ್ತಾ ಇದೆ ಭಗವಂತ, ದೋಣಿ ಮುಳುಗೋಗ್ತಾ ಇದೆ ಅಂತ ನೀವೆಲ್ಲ ಕಿರಿಚಾಡಿದ್ರಿ. ನನ್ನ ಮನಸ್ಸಿನಲ್ಲಿ ಏನು ಬಂತು ಅಂದರೆ, ಭಗವಂತನ ಇಚ್ಛೆ, ಯಥಾಚ್ಛಸಿ ಭಗವಂತನ ಇಚ್ಛೆ, ದೋಣಿ ಮುಳುಗೋಗ್ಬೇಕು ಅಂತ ಭಗವಂತನ ಇಚ್ಛೆ ಬಹುಶಃ ಇದೆ ಅಂತ ಕಾಣ್ತದೆ ಅಂತ ಭಗವಂತನ ಇಚ್ಛೆಯಲ್ಲಿ ನಾನು ಒಂದಷ್ಟು ಸೇವೆಯನ್ನು ಮಾಡೋಣ ಅಂತ ನೀರನ್ನು ತೆಗೆದು ಹೊರಗಡೆಯಿಂದ ಒಳಗಡೆ ಹಾಕಿ ದೋಣಿ ಮುಳುಗ್ಲಿಕ್ಕೆ ನಾನು ಭಗವಂತನ ಇಚ್ಛೆಗೆ ನಾನು ಸೇವೆಯನ್ನು ಮಾಡಿದೆ. ದೋಣಿ ದೋಣಿಯು ಸುಗಮವಾಗಿ ಸಾಗಲಿಕ್ಕೆ ಶುರುವಾದಾಗ ಭಗವಂತ ಆ ದೋಣಿಯನ್ನು ರಕ್ಷಣೆ ಮಾಡಿದ್ದಾನೆ. ಭಗವಂತನ ಇಚ್ಛೆ ರಕ್ಷಣೆ, ಭಗವಂತನ ಇಚ್ಛೆ ಮೋ ದೋಣಿ ಮುಳುಗು ಹೋಗಬಾರದು ಅಂತ ಅಂದ್ಕೊಂಡು ಭಗವಂತನ ಏನು ಆ ಇಚ್ಛೆ ಇದೆಯೋ ಅದಕ್ಕೆ ಪೂರಕವಾಗಿ ನಾನು ನೀರನ್ನು ಒಳಗಡೆಯಿಂದ ತೆಗೆದು ಹೊರಗಡೆ ಹಾಕಿದೆ ಅಂತ ಹೇಳ್ದ. ಅಂದರೆ ಆ ದೋಣಿಯಲ್ಲಿ ಹೋಗ್ತಾ ಇರ್ತಕ್ಕಂತಹ ಬಾಬಾಜಿ, ಆ ಬಾಬಾಜಿಯ ಪ್ರಜ್ಞೆ ಹೇಗಿತ್ತು ಅಂದರೆ, ಭಗವಂತನ ಇಚ್ಛೆ, ಭಗವಂತ ದೋಣಿ ಮುಳುಗಬೇಕು ಅಂದರೆ ಮುಳುಗತ್ತೆ, ಭಗವಂತ ದೋಣಿಯನ್ನು ರಕ್ಷಿಸಬೇಕು ಅಂದರೆ ರಕ್ಷಿಸ್ತಾನೆ. ನಾವು ಭಗವಂತನ ಇಚ್ಛೆಯಲ್ಲಿ ನಮ್ಮ ಜೀವನವನ್ನು ನಡೆಸಬೇಕು. ಭಗವಂತ ಹೇಗೆ ಇಟ್ಟಿರ್ತಾನೋ ಹಾಗಿರಬೇಕು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ಹೇಗಾದರೂ ಹೇಗೆ ನೀನು ಕೊಟ್ಟರು ಆ ಥರ ನಾನು ಜೀವನವನ್ನು ನಡೆಸ್ಕೊಂಡು ಹೋಗ್ತೀನಿ. ಈ ಒಂದು ಪ್ರಜ್ಞೆ, ಭಗವಂತ ನನ್ನ ಜೀವನದಲ್ಲಿ ಒಳ್ಳೆಯದನ್ನು ಮಾಡಿದರೆ ಕೃತಜ್ಞತಾ ಭಾವದಿಂದ ಸ್ವೀಕರಿಸೋಗುದು, ಕಷ್ಟ ಬಂದಾಗ ಅದನ್ನು ಸಹಿಸ್ಕೊಳ್ತಕ್ಕಂಥದ್ದು, ಈ ಎರಡು ಭಾವನೆಗಳ ಜೊತೆ, ಈ ಎರಡು ಪ್ರಜ್ಞೆಯ ಜೊತೆ ನಾವು ಅದನ್ನು ನಾವು ಜಾಗೃತಗೊಳಿಸಿ ನಮ್ಮ ಜೀವನವನ್ನು ಮಾಡಬೇಕು. ಯಾಕಂದರೆ ಜೀವನದಲ್ಲಿ ಇದು ಸರ್ವೇ ಸಾಮಾನ್ಯ, ಕಷ್ಟಗಳು ಬರ್ತದೆ, ಸುಖ ಬರ್ತದೆ, ಅದೆರಡನ್ನೂ ಜೊತೆಯಲ್ಲಿ ನಾವು ಹೇಗೆ ಜೀವಿಸಬೇಕು ಅನ್ನೋದನ್ನು ಭಗವದ್ಗೀತೆ ತೋರಿಸಿಕೊಡ್ತದೆ. ಯಾವಾಗ ನಾವು ಭಗವಂತನ ಭಕ್ತರಾಗ್ತೀವೋ, ಮಚ್ಚಿತ್ತ ಸರ್ವದುರ್ಗಾಣಿ ಮತ್ಪ್ರಸಾದ ತರಿಷ್ಯಸಿ. Krishna ಹೇಳೋದು ಮಚ್ಚಿತ್ತ ಸರ್ವದುರ್ಗಾಣಿ ಮತ್ಪ್ರಸಾದ ತರಿಷ್ಯತಿ. ಅಂದರೆ ಯಾರು ನನ್ನ ಪ್ರಜ್ಞೆಯಿಂದ ಇರ್ತಾರೋ, ನನ್ನನ್ನು ಮಚ್ಚಿತ್ತ, ನನ್ನ ನನ್ನ ಬಗ್ಗೆ ಸದಾ ಚಿಂತಿಸ್ತಾರೋ, ನನ್ನ ಬಗ್ಗೆ ಸದಾ ಯೋಚನೆಯನ್ನು ಮಾಡ್ತಾರೋ, ಸರ್ವದುರ್ಗಾಣಿ, ಅವರ ದಾರಿಯಲ್ಲಿ ಬರ್ತಕ್ಕಂತಹ ಎಲ್ಲ ಒಡಕು ತೊಡಕುಗಳನ್ನು ಮತ್ಪ್ರಸಾದ ತರಿಷ್ಯಸಿ, ನನ್ನ ಕೃಪೆಯಿಂದ ನೀವೆಲ್ಲ ಪಾರಾಗ್ತೀರಿ. ಕೃಷ್ಣನ ಕೃಪೆಯಿಂದ ನೀವು ಆ ಒಡಕು ತೊಡಕುಗಳಿಂದ ಪಾರಾಗ್ತೀರಿ. ಯಾರು ಈ ಪ್ರಜ್ಞೆಯಿಂದ ಇರೋದಿಲ್ವೋ, ಅಹಂಕಾರದಿಂದ ಇರ್ತಾರೆ, ನಾನೇ ಶ್ರೇಷ್ಠ ಅನ್ನುವಂತಹ, ನಾನೇ ಗ್ರೇಟ್ ಅನ್ನುವಂತಹ ಅಹಂಕಾರದಿಂದ ಇರ್ತಾರೆ. ವಿನಂಕ್ಷಸಿ, ಭಗವದ್ಗೀತೆ ಹೇಳ್ತದೆ, Krishna ಹೇಳ್ತಾನೆ, ಅಂಥವನು ನಾಶವಾಗಿ ಹೋಗ್ತಾನೆ. ಅಂದರೆ ನಮ್ಮ ಜೀವನದಲ್ಲಿ ನಾವು ಸದಾ ಭಗವಂತನ ಪ್ರಜ್ಞೆಯಿಂದ ಭಗವಂತನ ಭಕ್ತರಾಗಿ ನಾವು ಈ ಮುಂದಿನ ವರ್ಷವನ್ನು ನಾವು ಭಗವಂತನ ಭಕ್ತರಾಗಿ ಈ ಮುಂದಿನ ವರ್ಷವನ್ನು ನಾವು ಸ್ವೀಕರಿಸಬೇಕು. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯಲ್ಲಿ ನಾವು ಭಗವಂತನ ಮಚ್ಚಿತ್ತ ಸರ್ವದುರ್ಗಾಣಿ ಮತ್ಪ್ರಸಾದ ತರಿಷ್ಯಸಿ, ಈ ಒಂದು ಪ್ರಜ್ಞೆಯಿಂದ ನಾವು ಜೀವನವನ್ನು ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸವಿಯು ನಮ್ಮ ಜೀವನದಲ್ಲಿ ಆ ಒಂದು ಕೃಷ್ಣನ ಭಕ್ತಿಯಲ್ಲಿ ಮುನ್ನಡೆಯಲಿಕ್ಕೆ, ನಮ್ಮ ಜೀವನದಲ್ಲಿ ಶ್ರೇಯಸ್ಸನ್ನು, ಉನ್ನತಿಯನ್ನು, ಯಶಸ್ಸನ್ನು ಕಾಡಲಿಕ್ಕೆ ಒಂದು ದಾರಿದೀಪವಾಗ್ತದೆ. ಯಾವಾಗ ನಾವು ಕೃಷ್ಣನ ಭಕ್ತರಾಗ್ತೀವೋ ನಮಗೆಲ್ಲ ರಕ್ಷಣೆ ಸಿಗ್ತದೆ. ಒಂದೊಂದು ಸಾರಿ ದೂರದಿಂದ ನೋಡುವವರಿಗೆ ಕೃಷ್ಣನ ಭಕ್ತರಾದರೂ ಕೂಡ, ಭಗವದ್ಗೀತೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡರೂ ಕೂಡ ಅದು ಯಾಕೆ ಕಷ್ಟ ಬರ್ತದೆ ಅನ್ನುವಂತಹ ಯೋಚನೆ ಬರಬಹುದು. ಒಂದು ಚಿಕ್ಕದಾದ ಕಥೆಯ ಮೂಲಕ ಅದನ್ನು ಮುಗಿಸ್ತೇನೆ. ನೀವು ನಿಮ್ಮ ಮನೆಯಲ್ಲೋ ಎಲ್ಲೋ ನೋಡಿರ್ಬೋದು, ಒಂದೊಂದು ಸಾರಿ ಬೆಕ್ಕು ಇಲಿಯನ್ನು ಹಿಡಿದು ಬಾಯಿಯಲ್ಲಿ ಇಲಿಯನ್ನು ಕಚ್ಚಿಕೊಂಡು ಹೋಗ್ತಾ ಇರ್ತದೆ. ಹಾಗೆ ನೀವು ಆ ಇಲಿಯನ್ನು ಕಚ್ಚಿಕೊಂಡು ಹೋಗ್ತಾ ಇರುವಾಗ ಆ ಇಲಿ ಚಡಪಡಿಸ್ತಾ ಇರ್ತದೆ.
ಇಲಿಯ ಮನಸ್ಸಿನಲ್ಲಿ ಏನು ನಡೀತಾ ಇದೆ? ಇನ್ನೇನು ನಾನು ಬೆಕ್ಕಿಗೆ ಆಹಾರವಾಗ್ತಾ ಇದ್ದೀನಿ, ಇನ್ನೇನು ನನ್ನ ಕತ್ತನ್ನು ಹಿಡಿದು ಬೆಕ್ಕು ನನ್ನ ಕತ್ತನ್ನು ಬಗೆದು ನನ್ನನ್ನು ತಿನ್ಲಿಕ್ಕೆ ಹೋಗ್ತಾ ಇದೆ, ಎಷ್ಟೊತ್ತಿಗೆ ನನ್ನ ಪ್ರಾಣ ಹೋಗ್ತಾ ಇರುತ್ತೆ, ಏನು ಅಂತಹ ನೋವಿನ ನರಕ ಯಾತನೆಯನ್ನು ಆ ಒಂದು ಇಲಿ ಬೆಕ್ಕಿನ ಬಾಯಿಯಲ್ಲಿ ಅನುಭವಿಸ್ತಾ ಇರ್ತದೆ. ಅದೇ ಬೆಕ್ಕು ಇನ್ನೊಂದು ಸರಿ ತನ್ನ ಬೆಕ್ಕಿನ ಮರಿ ಮರಿಯನ್ನು ಅದೇ ತರಹ ಬಾಯಿಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದೆ. ಆಗ ಆ ಬೆಕ್ಕಿನ ಮರಿಯ ಅನುಭವ ಏನು? ಬೆಕ್ಕಿನ ಮರಿ ಶಾಂತ ಚಿತ್ತದಿಂದ ಕಣ್ಣನ್ನು ಮುಚ್ಚಿಕೊಂಡು ಸಂತೋಷವಾಗಿರ್ತದೆ. ಅಂದರೆ ನನ್ನ ತಾಯಿ, ನನ್ನ ಅಮ್ಮ ನನ್ನನ್ನು ಎಲ್ಲೋ ಸುರಕ್ಷಿತವಾದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾಳೆ, ನನ್ನ ಅಮ್ಮ ನನ್ನನ್ನು ರಕ್ಷಿಸ್ತಾ ಇದ್ದಾಳೆ. ಆ ಶಾಂತಿ, ನೆಮ್ಮದಿ, ಸಂತೋಷ, ನನ್ನ ತಾಯಿ ನನ್ನನ್ನು ರಕ್ಷಣೆ ಮಾಡ್ತಾ ಇದ್ದಾಳೆ ಅನ್ನುವ ಸಂತೋಷ ನೆಮ್ಮದಿಯಿಂದ ಬೆಕ್ಕಿನ ಮರಿ ಇದ್ರೆ, ಇಲಿ ಅದೇ ಬಾಯಿಯಲ್ಲಿದ್ದಂತಹ ಇಲಿ, ಬೆಕ್ಕಿನ ಬಾಯಿಯಲ್ಲಿದ್ದಂತಹ ಇಲಿ ನೋವಿನಿಂದ ಚಡಪಡಿಸ್ತಾ ಇತ್ತು, ನರಕಯಾತನೆಯನ್ನು ಅನುಭವಿಸ್ತಾ ಇತ್ತು. ಹಾಗಾದರೆ ದೂರದಿಂದ ನೋಡಿದರೆ, ಅಜ್ಞಾನ ಅಜ್ಞಾನಿ ಅದನ್ನು ನೋಡಿದರೆ, ಚಿಕ್ಕ ಮಕ್ಕಳು ಅದನ್ನು ನೋಡಿದರೆ, ಬೆಕ್ಕು ಇಲಿಯನ್ನ ಕಚ್ಚಿಕೊಂಡು ಹೋಗುವುದು ಹಾಗೂ ಬೆಕ್ ತನ್ನ ಮರಿಯನ್ನ ಕಚ್ಚಿಕೊಂಡು ಹೋಗುವುದು ಲಕ್ಷಣಗಳು ಒಂದೇ ಥರ ಇದ್ದರೂ ಕೂಡ ಆ ಇಲಿಯ ಬಾಯಿಯಲ್ಲಿ ಸಿಕ್ಕಿ ಹಾಕಿಕೊಂಡ ಇಲಿಯ ಅನುಭವ, ಬೆಕ್ಕಿನ ಮರಿಯ ಅನುಭವ ಸಂಪೂರ್ಣವಾಗಿ ಬೇರೆ ಬೇರೆಯಾಗಿದೆ. ಹಾಗೆಯೇ ಯಾವಾಗ ನಾವು ಮಚ್ಚಿತ್ತ ಸರ್ವದುರ್ಗಾಣಿ ಮತ್ಪ್ರಸಾದ ತರಿಷ್ಯಸಿ, ಯಾವಾಗ ನಾವು ಕೃಷ್ಣನ ಚಿತ್ತದಿಂದ, ಅಂದರೆ ಕೃಷ್ಣನ ಸ್ಮರಣೆಯಿಂದ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗೆ ಕೃಷ್ಣನ ಸ್ಮರಣೆಯಿಂದ ನಮ್ಮ ಜೀವನವನ್ನು ಯಾವಾಗ ಮಾಡ್ತೇವೆ, ಆವಾಗ ನಾವು ಬೆಕ್ಕಿನ ಬಾಯಿಯಲ್ಲಿ ಬೆಕ್ಕಿನ ಮರಿಯಾದರೆ ಕೃಷ್ಣ ಬೆಕ್ಕು, ಕೃಷ್ಣ ಮರಿಯಾದರೆ ಅಹಂಕಾರದಿಂದ ಜೀವನವನ್ನು ಮಾಡಿದರೆ, ನಾನೇ ಶ್ರೇಷ್ಠ ಅನ್ನುವಂಥ ಅಹಂಕಾರದಿಂದ ಜೀವನ ಮಾಡಿದರೆ ಆವಾಗ ನಾವು ಇಲಿಯಾಗ್ತೀವಿ. ಆದ್ದರಿಂದ ಈ ವರ್ಷ, ಮುಂದಿನ ವರ್ಷ, ಈ ಒಂದು ಬರುವಂತಹ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಾವು ಈ ಒಂದು ಭಗವದ್ಗೀತೆಯ ಸಂದೇಶವನ್ನು ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣ ಸುಖ ದುಃಖದಾಹ ಆಗಮ ಪಾಯಿನ ಅನಿತ್ಯ ಸ್ಥಾಂ ತಿತಿಕ್ಷಸ್ವ ಭಾರತ ಹಾಗೂ ಮಚ್ಚಿತ್ತ ಸರ್ವದುರ್ಗಾಣಿ ಮತ್ಪ್ರಸಾದ ತರಿಷ್ಯಸಿ. ಕಷ್ಟ ಸುಖಗಳನ್ನು ತಾಳ್ಮೆಯಿಂದ ಸಹಿಸಿಕೊಂಡು ಬಂದಂತಹ ಸುಖಕ್ಕೆ ಭಗವಂತನಿಗೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ದುಃಖ ಬಂದಾಗ ಭಗವಂತನ ರಕ್ಷಣೆಯನ್ನು ಕೋರಿ ಭಗವಂತನ ಶರಣಾಗಿ ಭಗವಂತ ಮಚ್ಚಿತ್ತ ಸರ್ವದುರ್ಗಾಣಿ ಅಂತ ಕೊಟ್ಟದ್ದನ್ನು ನಾವು ಭಗವಂತನನ್ನು ಸ್ವೀಕರಿಸಿ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋದರೆ, ಈ ಒಂದು ಪ್ರಜ್ಞೆಯನ್ನು ನಾವು ಜಾಗೃತ ನಮ್ಮಲ್ಲಿ ಗೊಳಿಸಿದರೆ, ಮುಂದಿನ ಈ ಎರಡು ಸಾವಿರದ ಇಪ್ಪತ್ತನೇ ಐದನೇ ವರ್ಷ ನಮಗೆ ಅತ್ಯಂತ ಸಂತೋಷವಾದ ನೆಮ್ಮದಿಯಾದಂತಹ ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಹಾಗೂ ಸಾಮಾನ್ಯ ಜೀವನದಲ್ಲಿ ಉನ್ನತಿಯನ್ನು ಕಾಣುವಂತಹ ಹಾಗೂ ಜೀವನದ ಆ ಒಂದು ಜ್ಞಾನದ ಬೆಳಕಿನೆಡೆಗೆ ಹೋಗುವಂತಹ ವರ್ಷವಾಗ್ತದೆ. ಸೊ ಆದ್ದರಿಂದ ಸೊ ಎಲ್ಲರಿಗೂ ಈ ಒಂದು ಪ್ರಜ್ಞೆಯನ್ನು, ಈ ಒಂದು ಕೃಷ್ಣನ ಚಿತ್ತವನ್ನು ಆ ಭಗವಂತ ಕರುಣಿಸಲಿ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮಗೆ, ನಿಮ್ಮ ಮನೆಯವರಿಗೆ, ನಿಮಗೆಲ್ಲರಿಗೂ ಆ ಭಗವಂತನ ವಿಶೇಷ ಅನುಗ್ರಹ ಆಗಲಿ. ಈ ಒಂದು ಹೊಸ ವರ್ಷ ಹೊಸ ಚಿಂತನೆ, ಹೊಸ ಆ ಒಂದು ಉತ್ಸಾಹದಿಂದ ನಾವು ನಮ್ಮ ಜೀವನವನ್ನು ಸಾರ್ಥಕಗೊಳಿಸುವುದರ ಕಡೆಗೆ, ಭಗವದ್ಗೀತೆಯ ಸಂದೇಶವನ್ನು ನಮ್ಮ ಜೀವನದಲ್ಲಿ ಅಳವಡಿಸುವುದರ ಕಡೆಗೆ ಹೋಗೋಣ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಶುಭಾಶಯಗಳನ್ನು ಹಾರೈಸ್ತಾ ನಾವು ಇನ್ನೊಂದು ಸರಿ ಇನ್ನೊಂದು ಅಧ್ಯಾಯದೊಳಗೆ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿರಾಮವನ್ನು ಹಾಕ್ತಾ ಇದ್ದೇನೆ. ಹರೇ ಕೃಷ್ಣ.